ಬೇಡ ಬೇಡ, ಹಂಗಾಗಲ್ಲ.
ಇಲ್ಲಿ ಟನಲ್ ರೋಡಿಗೆ ಒಂದು ಸ್ವಲ್ಪ ಜಾಗ ತಗೊಳ್ಳೋ ಪ್ರಪೋಸಲ್ ಇದೆ ಅಂತ ಕೇಳಿದ್ದೇನೆ.
ಅಷ್ಟು ಬರೋದಿಲ್ಲ.
6 acres ಅಷ್ಟು ಜಾಗನ
ಇಲ್ಲ, ಅಷ್ಟು ಬರೋದಿಲ್ಲ.
I will look it.
Please look at it. Please make
Today I am looking at
No.
Please make sure that not a single inch of Lal Bagh is taken, sir. Because it's a 19th century.
ಇಲ್ಲ, ಬರೋದಿಲ್ಲ. ಲಾಲ್ಬಾಗ್ ಚರ್ಚೆ ಮಾಡೋದಿಲ್ಲ.
People will be very grateful to you.
ಅದು ಹಬ್ಬಿಸ್ಬಿಟ್ಟಿದ್ದಾರೆ, ಹಬ್ಬಿಸ್ಬಿಟ್ಟವ್ರೆ ಸುದ್ದಿ.
ಏನಾಗಬೇಕು?
ಕಾಳಪ್ಪ ಹಳೆ
Okay, thank you.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
Look at this, look at this. Smile ಅಣ್ಣ.
ಅಲ್ಲ, ಇದನ್ನ ನಾನು ಮಾಡಿ ನಾಯಿ ಸುಮಾರು 270 ನಾಯಿ ಅಂತ ಮಾಡೋದಂತ ನಾವು ಅದನ್ನ ಸಾಯಿಸಕ್ಕೂ ಆಗಲ್ಲ. ದೇಹ ಸಂಘ ಅಂತ ಅದು ಬೇರೆ ಗಲಾಟೆ.
ಹಿಂದೆ ಬಾ, ಹಿಂದೆ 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 ಹಿಂದೆ.
ಯಾವ್ದಾದ್ರು ಕಾಡು ಬಿಟ್ಬಿಡ್ಬೇಕಷ್ಟೇ.
ಯಾರ ಮೊಬೈಲ್?
ಇಸ್ಕೊಂಬೇಡ್ರಿ ಮೊಬೈಲ್ನ ಸರ್, ಒಂದು ನಿಮಿಷ.
ಏ, ಒಂದು ಸಜೆಷನ್.
ಅದಕ್ಕೆ ಬೇಕಾದಂತಹ ಪರಿಹಾರವನ್ನು ನೀಡುವ ಕೆಲಸವೂ ಕೂಡ ದೂರುಗಳನ್ನ, ತಮ್ಮ ಮನವಿಗಳನ್ನ ಬಂದು DCM ಅವ್ರನ್ನ ಭೇಟಿ ಮಾಡಿ ನೀಡ್ತಾ ಇದ್ದಾರೆ. ತಮ್ಮ ಏರಿಯಾಗಳಲ್ಲಿ ಎಲ್ಲ ಸಮಸ್ಯೆಗಳನ್ನ ಕೂಡ ಲಾಲ್ಬಾಗ್ ಒಳಭಾಗದಲ್ಲಿ ಯಾವ ರೀತಿಯಾಗಿ
ಸೈಡ್ ಬನ್ನಿ ಸರ್.
ಯಾವ ರೀತಿಯಾಗಿ.
ಟನಲ್ ವ್ಯವಸ್ಥೆಯಿಂದಾಗಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲ ಏನು ಲಾಲ್ಬಾಗ್
ಸರ್, ಹಿಂದೆ ಬರ್ಬೇಕು ಗ್ಯಾರಂಟಿ ಅವರು.
ಇಲ್ಲ, ಎಲ್ಲ ತಗೊಳ್ರಿ ಎಲ್ಲ.
ರೌಂಡ್ ಹೊಡೆಯುವುದರ ಮೂಲಕ, ಸಾರ್ವಜನಿಕರನ್ನ ನೇರವಾಗಿ ಭೇಟಿ ಮಾಡೋದ್ರ ಮೂಲಕ DCM ಅವರು ಇವತ್ತು ಪರಿಹಾರ ನೀಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ಒಂದು
ನಾವು ಕನ್ನಡ ತಗೊಂಡು ಸೆಲ್ಫಿ ತಗೋ ಮೊಬೈಲ್. ಚಲೋನ್ ಸರ್, ಒಂದು ಇಲ್ಲ, ನೀವು ಹೋಗಿ ಸರ್, ನೀವು ಹೋಗಿ.
ತಗೊಳ್ಳಿ ತಗೊಳ್ಳಿ ಸರ್, ನೀವು ತಗೊಳ್ಳಿ. ಅಣ್ಣ, ಹಿಂದೆ ಹಂಗೆ ಹಿಂದೆ ಬಣ್ಣ.
ತಮ್ಮ ಮನವಿಗಳನ್ನ ಬಂದು DCM ಅವ್ರನ್ನ ಭೇಟಿ ಮಾಡಿ ನೀಡ್ತಾ ಇದ್ದಾರೆ.
He is proposing a dog cage.
ತಮಗೆ ತಮ್ಮ ಏರಿಯಾಗಳಲ್ಲಿರುವಂತಹ ಸಮಸ್ಯೆಗಳಾಗಿರ್ಬೋದು, ಅದರ ಜೊತೆಗೆ ಲಾಲ್ಬಾಗ್ನಲ್ಲಿರುವಂತಹ ಸಮಸ್ಯೆ ಏನಿದೆ, ಈ ಎಲ್ಲ ಸಮಸ್ಯೆಗಳನ್ನ ಕೂಡ
I'll talk to sir. I'm Rajendra Cholan, commissioner.
ಪ್ರಮುಖವಾಗಿ Lalbagh ಒಳಭಾಗದಲ್ಲಿ ಯಾವ ರೀತಿಯಾಗಿ
Thank you, thank you, thank you, thank you. Sir, side ಬನ್ನಿ ಸರ್.
ದುರ್ಬಳಕೆ ಆಗಿದೆ, ಜೊತೆಗೆ ಯಾವ ರೀತಿಯಾಗಿ ಟನಲ್ ವ್ಯವಸ್ಥೆಯಿಂದಾಗಿ ಸಮಸ್ಯೆಗಳು ಎದುರಾಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲ
ಸರ್, ಹಿಂದೆ ಬರ್ಬೇಕು ಗ್ಯಾರಂಟಿ ಅವರು.
ಅಣ್ಣ ಬಾರಣ್ಣ, ಅಲ್ಲೇ ಅಲ್ಲೇ ಕೊಡ್ತಾರೆ ಬಾರಣ್ಣ.
ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೇ ನಿಮಿಷ.
ಅಣ್ಣ, ಒಂದ್ ನಿಮಿಷ ಇರಿ. ಇಲ್ಲ
ಏನು ಲಾಲ್ಬಾಗ್ನ ರೌಂಡ್ ಹೊಡೆಯುವುದರ ಮೂಲಕ, ಸಾರ್ವಜನಿಕರನ್ನ ನೇರವಾಗಿ ಭೇಟಿ ಮಾಡೋದ್ರ ಮೂಲಕ DCM ಅವರು ಇವತ್ತು ಪರಿಹಾರ ನೀಡುವಂತ.
ಇಲ್ಲ, ಎಲ್ಲ ತಗೊಳ್ರಿ ಎಲ್ಲ. ನಾವು ಕನ್ನಡ ತಗೊಂಡು ಸೆಲ್ಫಿ ತಗೋ ಮೊಬೈಲ್. ಚಲೋನ್ ಸರ್, ಒಂದು ಇಲ್ಲ, ನೀವು ಹೋಗಿ ಸರ್, ನೀವು ಹೋಗಿ.
ತಗೊಳ್ಳಿ ತಗೊಳ್ಳಿ ಸರ್, ನೀವು ತಗೊಳ್ಳಿ.
ಮಂಗಳೂರು, ನಾನು ಮಂಗಳೂರಿನ ಬಹಳ ಪ್ರಿಯ. ಮಂಗಳೂರು, ಚಿಕ್ಕಮಗಳೂರು, ನಾರ್ತ್ ಕೇಂದ್ರ, ಸೌತ್ ಕೇಂದ್ರ, ಉಡುಪಿ ಎಲ್ಲ ಒಳ್ಳೆ ಜನ.
ಹಿಂದೆ ಬರೋಣ, ಮುಂದೆ ಹೋಗ್ಬೇಡ, ಝೂಮ್ ಆಗ್ತಿಲ್ಲ ಅಂದ್ರೆ.
ಬಹಳ ಏನಾಗಿದೆ ಹೇಳೋದು?
ಇಲ್ಲ ಇಲ್ಲ, ಏನು ಇಲ್ಲ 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 ಇಲ್ಲ,
ಬೆಂಗಳೂರಿಗೆ Okay, thank you.
Excuse me. See, I just have one problem with respect. ಹತ್ರ ಗಾಡಿಗಳು ಬರುತ್ತೆ, ಅದು ಪ್ರಾಪರ್ ಟೈಮಿಗೆ ಬರಲ್ಲ, because sometimes early ಬರುತ್ತೆ, ಸಮ್ಟೈಮ್ಸ್ ತುಂಬ ಲೇಟ್ ಬರುತ್ತೆ. ಎಸ್ಪೆಷಲಿ ಆಫೀಸ್ಗೆ ಹೋಗೋರು ಶಿಫ್ಟ್ ಟೈಮ್ಸ್ ಬೇರೆ ಇರುತ್ತೆ ನಮಗೆ. ಸೊ ನಮಗೆ ಡಂಪ್ ಮಾಡೋದಕ್ಕೆ ಗಾರ್ಬೇಜ್ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಟೈಮ್ ಫಿಕ್ಸ್ ಮಾಡಬೇಕು ಮಾಡಿದ್ದು.
ಹಾಂ, that would be better because sometimes ಇವಾಗ 9 o'clock 10ಗೆ ಬರ್ತಾರೆ, sometimes early morning 7 or 6ಗೆ ಬರ್ತಾರೆ. ಸೊ ಅದು ತುಂಬ problem. Is there any solution, like ಏನಾದರೂ common area where garbage dump ಮಾಡೋದಕ್ಕೆ ಆ ಥರ ಏನಾದರೂ?
ಸರ್, ನಮ್ಮ ಹೆಸರು ಮೇಡಮ್?
ಸೊ ಅದು Proper place ಏನಾದರೂ ಇದ್ರೆ ಗಾರ್ಬೇಜ್ ಡಂಪ್ ಮಾಡೋಕ್ಕೆ, we can go and dump.
Okay.
ಅದು ಮೇ ಬಿ ಏನೋ ಎಲ್ಲಂದ್ರೆ ಅಲ್ಲಿ ಕಸ ಹಾಕೋದು ಮೇನ್ ರೀಸನ್ ಅದೇ, because ನಾವು ಅವೈಲೇಬಲ್ ಇರೋ ಟೈಮ್ಗೆ ಗಾಡಿಗಳು ಬರೋದಿಲ್ಲ. ಸೊ ಅದಕ್ಕೆ ಏನಾದರೂ ಪ್ರಾಪರ್ ಪ್ಲೇಸ್ ಮಾಡ್ಬೋದಾ, like where we can dump?
Discuss and call you back.
ಸರಿ ಸರ್, ಸರಿ ಸರ್, ಸರಿ sir.
Morning. Anything you want? Any suggestions? Okay. Daily should walk, not weekend.
ಹಾ, ಉದಯಣ್ಣ, ಸೈಡ್ ಬಣ್ಣ ಸ್ವಲ್ಪ ಉದಯಣ್ಣ. ಚೆನ್ನಾಗಿ ಬಂದ್ರಿ ಬಗ್ಗೆ ಸೈಡ್. ಮೋಹನ್ ಸರ್.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.